ಹಾಯ್ ಎಲ್ಲರೂ ಹೇಗಿದ್ದೀರಾ? ಏನು ಸಮಾಚಾರ? ಏನು ಮಾಡ್ತಾ ಇದ್ದೀರಾ? ನಾನಿವತ್ತು ಆ, ಮತ್ತೊಂದು ಟಾಪಿಕ್ನೊಂದಿಗೆ ನಿಮ್ಮ ಜೊತೆಗೆ ಬಂದಿದ್ದೀನಿ. ಅದೇನೆಂದರೆ ಗಂಡ ಹೆಂಡತಿಯ ಸಂಸಾರ ಹೇಗಿರಬೇಕು ಅನ್ನೋ ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಇದು ಕೂಡ ಒಬ್ಬ ಆ, ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್, ಪ್ರತಿಯೊಬ್ಬರು ತಿಳ್ಕೊಬೇಕಾದಂತಹ ಟಾಪಿಕ್ ಇದು. ಆ, ಯಾರಿಗೆ ಈ ಟಾಪಿಕ್ ಇಷ್ಟ ಆಗುತ್ತೋ ಪೂರ್ತಿ ವಿಡಿಯೋ ನೋಡಿ. ಇಷ್ಟ ಆಗಿಲ್ಲ ಅಂದರೂ ನೋಡಲೇಬೇಕು, ಯಾಕೆಂದರೆ ಪ್ರತಿಯೊಂದು ವಿಡಿಯೋ ಇಂಪ್ರೆಸ್ ಆಗೇ ಇರಬೇಕು ಅಂತ ಏನಿಲ್ಲ, ಪ್ರತಿಯೊಂದು ಮಾತು ಕೂಡ ಇಂಪ್ರೆಸ್ ಆಗಬೇಕು ಅಂತ ಏನಿಲ್ಲ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇವಾಗ ಆ ಟಾಪಿಕ್ನ ಟಾಪಿಕ್ ಹತ್ರ ಬರ್ತಾ ಇದ್ದೇನೆ. ಏನಪ್ಪ ಅಂದರೆ, ಗಂಡ ಹೆಂಡತಿ ಸಂಸಾರ ಹೇಗಿರಬೇಕಪ್ಪ ಅಂದರೆ, ಗಾದೆಗಳು ಹೇಳುತ್ತೆ ಅಲ್ವಾ, ಹಿರಿಯರು ಹೇಳ್ತಾ ಇರ್ತಾರೆ, ಗಂಡ ಹೆಂಡತಿ ಸಂಸಾರ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅಂತ ಹಿರಿಯರು ಹೇಳ್ತಾ ಇದ್ರು. ಸೊ ಈಗಿನ ಕಾಲದಲ್ಲಿ, ಇವಾಗಿನ ಪರಿಸರದಲ್ಲಿ ಆ ಥರ ನಡೀತಾ ಇದನ್ನು ಏನಾದ್ರು ಒಂಚೂರು ಜಗಳ ಆದರೆ, ಮನಸ್ತಾಪ ಆದರೆ ಅದನ್ನೇ ಡೈವೋರ್ಸ್ ಅನ್ನೋ ವಿಚ್ಛೇದನ ಅಂತ ಹೇಳಿಬಿಟ್ಟು ತುಂಬ ಜನ ಸಫರ್ ಪಡ್ತಾ ಇದ್ದಾರೆ, ತುಂಬ ಜನ ಕಷ್ಟಪಡ್ತಾ ಇದ್ದಾರೆ, ತುಂಬ ಜನ ನೋವನ್ನು ಅನುಭವಿಸ್ತಾ ಇದ್ದಾರೆ. ಬರೀ ನಾನು ಹುಡುಗ ಹುಡುಗಿಗೆ ಇಬ್ಬರಿಗೆ ಹೇಳ್ತಾ, ಬರೀ ಹುಡುಗಂಗಷ್ಟೇ ಹೇಳ್ತಾ ಇದ್ದಾರೆ, ಬರೀ ಹುಡುಗಿಗೆ ಅಷ್ಟೇ ಹೇಳ್ತಾ ಇರೋದು ಅಂತ ಏನಿಲ್ಲ, ಇಬ್ಬರಿಗೂ ಕೂಡ ಹೇಳ್ತಾ ಇದ್ದೇನೆ. ಒಂಚೂರು ಏನಾದರೂ ಮನಸ್ತಾಪ ಆದರೆ, ಒಂಚೂರು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಡಿವ ಡೈವರ್ಸ್ ಅಂತ ಹಂತಕ್ಕೆ ಹೋಗ್ತೀರಾ. ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಳ್ತೀರಾ, ತುಂಬ ಅದ್ಧೂರಿಯಾಗಿ ಮದುವೆ ಮಾಡ್ಕೊಳ್ತೀರಾ, ಮದುವೆಗೋಸ್ಕರ ತುಂಬ ಅಂದರೆ ತುಂಬ ಸೆಲೆಕ್ಷನ್ಸ್ ಮಾಡ್ತೀರಾ, ತುಂಬ ಅಂದರೆ ಯೋಚನೆ ಮಾಡಿಬಿಟ್ಟು ಏನು ಬೇಕು ಏನು ಬೇಡ ಅಂತ ಮದುವೆಗೋಸ್ಕರ ತುಂಬ ವಿಜೃಂಭಣೆಯಿಂದ ಸಡಗರದಿಂದ ಮದುವೆ ಮಾಡ್ಕೊಳ್ತೀರಾ. ಅದೇ ಥರ ಲೈಫು ಮದುವೆ ಆದಮೇಲೂ ಕೂಡ ಹಾಗೇ ಇರಬೇಕು ಅಲ್ವಾ? ಅವರು ಪೇರೆಂಟ್ಸ್ಗಳು ತುಂಬ ಕಷ್ಟಪಟ್ಟು ತುಂಬ ಸಾಲನೋ ಮೂಲನೋ ಮಾಡಿಬಿಟ್ಟು ನಿಮಗೆ ನಿಮಗೆ ಅಂತಲೇ ದುಡ್ಡನ್ನು ಕೂಡಿಟ್ಬಿಟ್ಟು ನಿಮಗೆ ಅಂತಲೇ ಇದನ್ನು ಮಾಡಿಬಿಟ್ಟು ಮದುವೆಯನ್ನು ಮಾಡ್ತಾರೆ. ಮದುವೆ ಮಾಡಿದ ನಂತರ ಜೀವನ ಸಾಗಿಸೋದು ನಮ್ಮ ಕೈಯಲ್ಲಿರುತ್ತೆ, ಪ್ರತಿಯೊಬ್ಬ ವ್ಯಕ್ತಿ ಕೈಯಲ್ಲೂ ಕೂಡ ಇರುತ್ತೆ. ಆಮೇಲೆ ತುಂಬ ಜನ ಹೇಳ್ಪಟ್ಟ ಹಾಗೆ ಅಂಡರ್ಸ್ಟ್ಯಾಂಡಿಂಗ್ ಇರೋಲ್ಲ, ಸೊ ಹಾಗಾಗಿ ನಾವು ಡೈವರ್ಸ್ ಆಗ್ತಾ ಇದ್ದೇವೆ, ನನಗೂ ಅವನಿಗೂ ಮ್ಯಾಚ್ ಆಗ್ತಾ ಇಲ್ಲ, ಸೊ ಅದಕ್ಕೆ ಡೈವರ್ಸ್ ಆಗ್ತಾ ಇದೆ, ನನ್ನ ಪ್ರಾಸ್ಪೆಕ್ಟಿವೇ ಬೇರೆ, ಅವ್ರ ಪ್ರಾಸ್ಪೆಕ್ಟಿವೇ ಬೇರೆ, ಸೊ ಹಾಗಾಗಿ ಡೈವರ್ಸ್ ಮಾಡ್ಕೊಳ್ತಾ ಇದ್ದೇವೆ ಅಂತ ತುಂಬ ಜನ ಹೇಳ್ತಾರೆ. ಬಟ್ ಯಾಕೆ ಡೈವರ್ಸ್ ಮಾಡ್ಕೊಳ್ತೀರಾ? ಮದುವೆ ಮುಂಚೆ ಯಾಕೆ ಗೊತ್ತಿರಲಿಲ್ವಾ ಅವ್ರ ಪ್ರಾಸ್ಪೆಕ್ಟಿವು ಏನು ಅಂತ? ಮದುವೆ ಆಗೋಕ್ಕಿಂತ ಮುಂಚೆ ಗೊತ್ತಿರಲಿಲ್ವಾ? ಎಷ್ಟೊಂದು ಜನ ಲವ್ ಮಾಡಿ ಮದುವೆ ಆಗಿರ್ತಾರೆ, ತುಂಬ ಜನ ಲವ್ ಮಾಡಿ ಅವ್ರ ಬಗ್ಗೆ ತಿಳ್ಕೊಂಡು ಮದುವೆ ಆಗ್ತಾರೆ. ಆದರೆ ಆಲ್ಮೋಸ್ಟ್ ಲವ್ ಮ್ಯಾರೇಜ್ ಆಗಿರೋರೇ ಈ ಥರ ಡೈವರ್ಸ್ಗೆ ಮಾಡೋಕ್ಕೆ ಮುಂದೆ ಇರ್ತಾರೆ. ಏನಪ್ಪ ಅಂದರೆ, ತುಂಬ ತಿಳ್ಕೊಂಡಿದ್ದು, ತುಂಬ ಅವ್ರ ಬಗ್ಗೆ ಗೊತ್ತಿದ್ದರೆ ಕೂಡ ಈ ಥರ ಮಾಡಿದರೆ ಇನ್ನು ಸಂಬಂಧದ ಬೆಲೆ ಅಂದರೆ ಯಾವುದೋ ಕಡೆ ಇದು ಮಾಡಿಬಿಟ್ಟು ಯಾವುದಾದೋ ಕಡೆ ಕೊಟ್ಟು ಮದುವೆ ಮಾಡಿರ್ತಾರಲ್ವ, ಅವ್ರು ಇನ್ನೂ ಎಷ್ಟು ಸಫರ್ ಪಡ್ತಾ ಇರ್ಬೋದು ಹೇಳಿ ನೋಡೋಣ ಅಲ್ವಾ? ಇನ್ನೊಂದು ಏನಪ್ಪ ಅಂದರೆ, ಮೇಯ್ನಾಗಿ ಗಂಡು ಮಕ್ಕಳಿಗೆ ಹೇಳಬೇಕಪ್ಪ ಅಂದರೆ, ನಿಮ್ಮ ಮನೆಗೆ ಸೇರೋದು ಅಥವಾ ನಿಮ್ಮ ಮನೆಗೆ ಒಂದು ಹೆಣ್ಣು ಮದುವೆ ಆಗಿ ನಿಮ್ಮ ಜೊತೆ ಜೀವನ ಮಾಡೋಕ್ಕೆ ಬರ್ತಾ ಇದ್ದಾಳೆ ಅಂದಾಗ ಸ್ವಲ್ಪ ಅವಳ ಮೇಲೆ ಕಾಳಜಿ ಇರಿ. ಏನಂದರೆ, ಆ ಹೆಣ್ಣಿಗೆ ಏನೂ ಬೇಕಾಗಿಲ್ಲ, ನೀವು ಕೊಡೋ ವರ್ ನೀವು ಕೊಡೋ ಅಂತಹ ಒಡವೆ, ಬಂಗಾರ, ಆಮೇಲೆ ಆಸ್ತಿ ಇವೇನು ಬೇಕಾಗಿಲ್ಲ. ಅವಳಿಗೆ ಬೇಕಾಗಿರೋದು ಒಂದೇ ಒಂಚೂರು ರೆಸ್ಪೆಕ್ಟ್. ನಾಲ್ಕು ಜನದ ಮುಂದೆ ಅವಳಿಗೆ ಅವಮಾನ ಮಾಡದೇ ಇರೋಂತಹ, ಪ್ರೀತಿ ಕೊಡುವಂತಹ ಗಂಡ ಬೇಕು ಆಕೆಗೆ. ಆಮೇಲೆ ಗಂಡು ಮಕ್ಳಿಗೆ ಇನ್ನೊಂದು ಏನಪ್ಪ ಅಂದರೆ, ನಿಮಗೆ ತಂದೆ ತಾಯಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಯಾಕೆ? ಅವರು ನಿಮ್ಮನ್ನ ಜನ್ಮವನ್ನು ಕೊಟ್ಟಿರ್ತಾರೆ ನಿಮಗೆ. ಸೊ ಹಾಗಾಗಿ ಅವ್ರನ್ನ ಪ್ರೀತಿ ಮಾಡ್ತಾರೆ ನಿಮ್ಮನ್ನು. ಆಮೇಲೆ ನಿಮ್ಮ ಅಣ್ಣ ತಮ್ಮಂದರು ಕೂಡ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಯಾಕೆ? ನೀವು ಅವರ ಒಡ ಹುಟ್ಟಿದವರು. ಸೊ ಆಗ ಹಾಗಾಗಿ ನಿಮ್ಮನ್ನು ಇಷ್ಟಪಡ್ತಾರೆ, ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಆದರೆ ಎಲ್ಲಿಂದನೋ ಬಂದಿರ್ತಾರೆ, ಹೌದಾ? ಎಲ್ಲಿಂದನೋ ಬಂದುಬಿಟ್ಟು ನಿಮ್ಮ ಜೀವನಕ್ಕೆ ಕಾಲಿಡ್ತಾರೆ. ಸೊ ಅಂಥವರಿಗೆ ನೀವು ರೆಸ್ಪೆಕ್ಟ್ ಕೊಡಬೇಕು. ಆ ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ, ನಿಮ್ಮ ಫ್ಯಾಮಿಲಿ ಬಗ್ಗೆ, ನಿಮ್ಮ ಫ್ಯಾಮಿಲಿ ಪ್ಲಸ್ ಪಾಯಿಂಟು, ವೀಕ್ನೆಸ್ಸು ಅವ್ರಿಗೇನೂ ಗೊತ್ತಿರಲ್ಲ. ಆಗ್ತಾನೆ ನಿಮ್ಮ ಜೀವನಕ್ಕೆ ಬಂದಿರ್ತಾರೆ. ಸ್ವಲ್ಪ ಅವರಿಗೆ ಸಮಯವನ್ನು ಕೊಟ್ಟು ಅವರನ್ನು ಸ್ವಲ್ಪ ನಿಮ್ಮ ದಾರಿಗೆ ತರೋದಕ್ಕೆ ಟ್ರೈ ಮಾಡಿ. ಆದರೆ ಒಂದೇ ಒಂದು ಕಾರಣ ಇಟ್ಕೊಂಡು ಡೈವರ್ಸ್ ಅನ್ನೋ ಹಂತಕ್ಕೆ ದಯವಿಟ್ಟು ಯಾರೂ ಹೋಗಬೇಡಿ. ಆಮೇಲೆ ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ಎಲ್ಲ ಆದಮೇಲೆ ಕೆಲವೊಬ್ಬರು ಡೈವರ್ಸ್ ತಗೊಳ್ತಾ ಇದ್ದಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ನೀವು ಡೈವರ್ಸ್ ತೊಗೊಳೋದ್ರಿಂದ ನಿಮ್ಮ ಮಕ್ಕಳಿಗೂ ಕೂಡ ಪ್ರಭಾವವನ್ನು ಬೀರುತ್ತೆ. ಏಕೆಂದರೆ ಆಲ್ಮೋಸ್ಟ್ ಮಕ್ಕಳಾದಮೇಲೆ ಸ್ವಲ್ಪ ನೀವು ಜವಾಬ್ದಾರಿ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ, ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಮಕ್ಕಳೇನು ತಪ್ಪು ಮಾಡಿದ್ದಾರೆ? ನೀವಿಬ್ಬರು ಜಗಳಕ್ಕೆ ಮಕ್ಕಳನ್ನ ಯಾಕೆ ಎಳಿತೀರಾ? ಹ್ಞೂ ನೀವು ತಪ್ಪು ಮಾಡ್ತಾ ಇದ್ದೀರಾ, ಓಕೆ ಆಯಿತು, ಆದರೆ ಮಕ್ಕಳು ಏನು ತಪ್ಪು ಮಾಡಿದ್ದಾರೆ? ನಿಮ್ಮಿಬ್ಬರು ಜಗಳಕ್ಕೆ ಅವ್ರು ಬಲಿಯಾಗ್ತಾ ಇದ್ದಾರೆ. ದಯವಿಟ್ಟು ಯೋಚನೆ ಮಾಡಿ, ಇಲ್ಲಾಂದರೆ ಮಕ್ಕಳನ್ನ ಮಾಡ್ಕೋಬೇಡಿ. ಇಷ್ಟೇ ನಾನು ಹೇಳೋದು. ಎಷ್ಟೊಂದು ಮಕ್ಕಳು ಅನಾಥರಾಗಿದ್ದಾರೆ, ಎಷ್ಟೊಂದು ಮಕ್ಕಳು ತಂದೆ ತಾಯಿ ಇದ್ದರೂ ಕೂಡ ಅನಾಥರಾಗಿದ್ದಾರೆ. ಈ ಥರ ಜೀವನ ಮಕ್ಕಳಿಗೆ ದಯವಿಟ್ಟು ಕೊಡಬೇಡಿ ಯಾರೂ ಕೂಡ. ನಿಮ್ಮಿಬ್ಬರ ಜಗಳಕ್ಕೆ ಮಕ್ಕಳನ್ನ ರೋಡಿಗೆ ಬಿಡಬೇಡಿ, ಆಯಿತಾ? ಅನುಸರಿಸ್ಕೊಂಡು ನಡೀರಿ. ಇನ್ನು ಸ್ವಲ್ಪ ಜನ ಡ್ಯೂಟಿಗೆ ಹೋಗ್ತಾರೆ, ಇನ್ನು ಸ್ವಲ್ಪ ಜನ ಕೆಲಸಕ್ಕೆ ಅಂತ ಹೋಗ್ತಾರೆ. ಗಂಡ ಹೆಂಡತಿ ಇಬ್ಬರೂ ಕೂಡ ಕೆಲಸಕ್ಕೆ ಹೋಗ್ತಿದ್ದೀರಾ. ಸೊ ಮಕ್ಕಳಿಗೆ ಅಥವಾ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಫ್ಯಾಮ್ ಗಂಡ ಹೆಂಡತಿ ಅಪ್ಪ ಅಮ್ಮನ ಪ್ರೀತಿ ಬೇಕು. ಪ್ರೀತಿ ಇಲ್ಲ ಅಂದರೆ ದುಡ್ಡು ತೊಗೊಂಡು ಏನು ಮಾಡ್ತೀರಾ? ದುಡ್ಡು ಇವತ್ತಿರುತ್ತೆ, ನಾಳೆ ಬರುತ್ತೆ, ಹೋಗುತ್ತೆ. ಆದರೆ ಆದಷ್ಟು ಮಕ್ಕಳಿಗೆ ಪ್ರೀತಿ ಕೊಡಿ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಒಂದು ಒಳ್ಳೆ ಹಂತಕ್ಕೆ ಬೆಳೆಸಿ ಅಂತಲೇ ಹೇಳ್ತೀನಿ. ಇನ್ನು ಕೆಲವ್ರು ಇರ್ತಾರೆ, ಗಂಡ ಹೆಂಡತಿ ಮಧ್ಯ ಬಂದುಬಿಟ್ಟು ಮೂಗು ಚುಚ್ಚುವಂತಹ ಕೆಲಸ ಮಾಡ್ತಾರೆ, ಗಂಡ ಹೆಂಡತಿಯ ಮಧ್ಯ ಬಂದುಬಿಟ್ಟು ತಂದಿಡುವಂತಹ ಕೆಲಸ ಮಾಡ್ತಾರೆ. ಆ ಟೈಮಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಬೇಕು. ಗಂಡ ಹೆಂಡತಿನ, ಗಂಡ ಹೆಂಡತಿನ ಬಿಟ್ಕೊಡ್ಬಾರ್ದು, ಹೆಂಡತಿ ಗಂಡನನ್ನು ಬಿಟ್ಕೊಡ್ಬಾರ್ದು. ನಂಬಿಕೆ, ಟ್ರಸ್ಟ್ ಅನ್ನೋದು ಇಬ್ಬರಲ್ಲೂ ಇರಬೇಕು. ಆ ಟ್ರಸ್ಟ್ ಅನ್ನೋದು ಇತ್ತು ಅಂದರೆ ಯಾವತ್ತಿಗೂ ಕೂಡ ಸಂಸಾರ ಹಾಳಾಗೋಲ್ಲ. ನನ್ನ ಅನಿಸಿಕೆಯ ಪ್ರಕಾರ ಟ್ರಸ್ಟ್ ಅನ್ನೋದನ್ನು ಇಟ್ಕೋಬೇಕು. ಅದನ್ನು ಇಟ್ಕೊಂಡೆ ಅಂದರೆ ಯಾವುದೇ ರೀತಿ ಸಂಸಾರಗಳು ಬೀದಿಗೆ ಬರೋದಿಲ್ಲ ಅಲ್ವಾ?
ಯಾರೋ ಒಬ್ಬರು ಬಂದುಬಿಟ್ಟು ನಿನ್ನ ಹೆಂಡತಿ ಸರಿ ಇಲ್ಲ, ಯಾರೋ ಒಬ್ಬರು ಬಂದುಬಿಟ್ಟು ನಿನ್ನ ಗಂಡ ಸರಿ ಇಲ್ಲ ಅಂತ ಅಂದಾಗ ಅದನ್ನು ಹತ್ತು ಪಟ್ಟು ಯೋಚನೆ ಮಾಡಿ, ಹತ್ತು ಪಟ್ಟು ನನ್ನ ಗಂಡ ಹೇಗಿದ್ದಾನೆ ಅಂತ ನೀವು ತಿಳ್ಕೊಳ್ಳಿ ಅಲ್ವಾ? ತಿಳ್ಕೊಂಡು ನಿಮಗೆ ಗೊತ್ತಿರುತ್ತೆ, ಅವ್ರ ಮೂರನೇ ವ್ಯಕ್ತಿಗೆ ಗೊತ್ತಿರಲ್ಲ. ಯಾಕೆಂದರೆ ಅವರಿಗೆ ಸುಮ್ಮನೆ ಲೋಕ ನೋಡಿ ಮಾತಾಡ್ತಾರೆ. ಬಟ್ ನಿನ್ನ ಗಂಡ ನಿನ್ನ ಹೆಂಡತಿ ಏನು ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ? ನಿಮ್ಮ ಗಂಡ ನಿಮ್ಮ ಹೆಂಡತಿ ನಿಮ್ಮ ಸಂಸಾರ ಏನು ಅಂತ ನಿಮಗೆ ಗೊತ್ತಿರುತ್ತೆ. ಮೂರನೇ ವ್ಯಕ್ತಿಯಿಂದ ನೀವು ತಿಳ್ಕೊಳೋಂಥ ನೆಸೆಸಿಟಿ ಇಲ್ಲ. ನಿಮ್ಮ ಫ್ಯಾಮಿಲಿ ಏನು ಅಂತ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಸಂಸಾರ ಹೇಗಿರುತ್ತೆ, ಹೇಗೆ ನಡ್ಸ್ಕೊಂಡು ಹೋಗ್ತಿದ್ದಾಳೆ ನನ್ನ ಹೆಂಡತಿ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದನ್ನು ಕಿವಿಯಲ್ಲಿಟ್ಕೊಂಡು ದಯವಿಟ್ಟು ಯಾರ ಕೆಟ್ಟ ಮನಸ್ಥಿತಿಯ ವ್ಯಕ್ತಿಗಳ ಮನಸ್ಥಿತಿ ವ್ಯಕ್ತಿಗಳನ್ನು ನೀವು ಮಾತನ್ನು ಕೇಳಬೇಡಿ. ಆದಷ್ಟು ಒಳ್ಳೆಯರನ್ನು ಸಹವಾಸ ಮಾಡಿ, ಒಳ್ಳೆಯವರ ಸಂಘ ಮಾಡಿ, ಒಳ್ಳೆಯವರ ಸ್ನೇಹಿತರನ್ನು ಪಡೀರಿ. ಆದಷ್ಟು ಒಳ್ಳೆಯರ ಒಳ್ಳೆಯದನ್ನೇ ಯೋಚನೆ ಮಾಡಿ. ಆವಾಗ ಯಾವುದೇ ರೀತಿ ನಿಮಗೆ ಮನಸ್ಸಲ್ಲಿ ತೊಂದರೆ ಅಂತ ಹುಟ್ಟೋದಿಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಒಂದು ವಿಚಾರ ಹೇಳಬೇಕು. ಗಂಡ ಆಫೀಸಿಂದ ಬರ್ತಾ ಇರ್ತಾನೆ ಅಥವಾ ಗಂಡ ದುಡಿದು ಸುಸ್ತಾಗಿ ಬಂದಿರ್ತಾನೆ. ಆ ಟೈಮಲ್ಲಿ ನಿಮ್ಮ ಮನಸ್ಸಲ್ಲಾಗಿರ್ತಕ್ಕಂಥ ಭಾರಗಳನ್ನು, ಹೊರೆಗಳನ್ನು ಅವ್ರ ಮೇಲೆ ಹಾಕಬೇಡಿ. ಯಾಕೆಂದರೆ ಅವ್ರು ಸುಸ್ತಾಗಿ ಬಂದಿರ್ತಾರೆ, ಕಷ್ಟದಿಂದ ಬಂದಿರ್ತಾರೆ, ಅವರಿಗೆ ಸ್ವಲ್ಪ ಆಯಾಸ ಆಗಿರುತ್ತೆ. ಆ ಟೈಮಲ್ಲಿ ನಿಮ್ಮ ಪ್ರೀತಿ ನಿಮ್ಮ ಪ್ರೀತಿ ಅವರಿಗೆ ಅವಶ್ಯಕತೆ ಇರುತ್ತೆ. ದಯವಿಟ್ಟು ಆ ಪ್ರೀತಿಯನ್ನು ಕೊಡಿ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ಅವರು ಹೊರಗೆ ಹೋಗಿ ದುಡ್ದು ಬಂದಿರ್ತಾರೆ, ಕಷ್ಟ ಆಗಿರುತ್ತೆ, ಸುಸ್ತಾಗಿರ್ತಾರೆ. ಆ ಟೈಮಲ್ಲಿ ನೀವು ಯಾವುದೇ ರೀತಿ ಅವರಿಗೆ ಕಷ್ಟವನ್ನು ಕೊಡಬೇಡಿ. ಚಾಡಿ ಹೇಳೋದಾಗಲಿ, ಅವರಿಗೆ ಸಿಟ್ಟು ಬರೋ ಹಾಗೆ ನಡ್ಕೋಬೇಡಿ. ಹೇಳಿ, ನಿಮ್ಮ ಮನಸ್ಸಲ್ಲಿರುವಂತಹ ಸಮಸ್ಯೆಗಳನ್ನು ಹೇಳಿ. ಗಂಡನಿಗೆ ಹೇಳಿದ್ದು ಇನ್ಯಾರಿಗೆ ಹೇಳಬೇಕು ಅಲ್ವಾ, ಹೇಳ್ಕೊಳ್ಳಿ. ಆದರೆ ಅದಕ್ಕೆ ಆದಂಥ ಸಮಯ ಸಂದರ್ಭ ಇರುತ್ತೆ. ಆ ಟೈಮಲ್ಲಿ ನಿಮ್ಮ ಆಗಿರ್ತಕ್ಕಂತಹ ನೋವು ಅನುಭವಗಳನ್ನು ಅವ್ರ ಹತ್ರ ಹಂಚ್ಕೊಳ್ಳಿ, ಅವ್ರು ಖುಷಿಯಿಂದ ಸ್ವೀಕಾರ ಮಾಡ್ತಾರೆ. ಆದರೆ ಬಂದ ತಕ್ಷಣ, ಆಫೀಸಿಂದ ಬಂದ ತಕ್ಷಣ, ಹೊರಗಡೆಯಿಂದ ಬಂದ ತಕ್ಷಣ ಅದನ್ನು ನೀವು ಎಕ್ಸ್ಪ್ರೆಸ್ ಮಾಡಬೇಡಿ ಯಾರು ಕೂಡ, ಆಯಿತಾ? ದಯವಿಟ್ಟು ಇದನ್ನು ಕಿವಿಗೆ ಇಟ್ಕೊಳ್ಳಿ, ನಿಮ್ಮ ಸಂಸಾರ ಚೆನ್ನಾಗಿರುತ್ತೆ. ನಾನೊಂದು ಐಡಿಯಾ ಹೇಳ್ಕೊಡ್ತೇನೆ. ಏನಂದರೆ, ಗಂಡ ಹೆಂಡತಿ ನೀವಿಬ್ಬರು ಜಗಳ ಮಾಡಿದ್ವಿ ಅಂದರೆ ಆ ಟೈಮಲ್ಲಿ ನೀವು ಏನು ನೆನ್ಪು ಮಾಡ್ಕೋಬೇಕಪ್ಪ ಅಂದರೆ, ಅವರು ಮಾಡಿರ್ತಕ್ಕಂತಹ ಒಳ್ಳೆ ಮೆಮೊರೀಸನ್ನು ನೆನ್ಪು ಮಾಡ್ಕೊಳ್ಳಿ. ಆವಾಗ ನಿಮಗೆ ಒಂದೊಳ್ಳೆ ಅನುಭವ ಸಿಗುತ್ತೆ. ಆಮೇಲೆ ಅವ್ರ ಮೇಲೆ ಯಾವುದೇ ರೀತಿ ದ್ವೇಷ ಬರದೇ ಇರೋ ಥರ ನಿಮ್ಮ ಮನಸ್ಸನ್ನು ನೀವು ತಡೆದಿಟ್ಕೋಬೋದು. ಅವ್ರೇನಾದರೂ ನಿಮಗೆ ಅಂದ್ರಾ, ನಿಮ್ಮ ಮೇಲೆ ಕೆಟ್ಟದಾಗಿ ಮಾತಾಡಿದ್ರ, ಆ ಟೈಮಲ್ಲಿ ಏನು ಮಾಡಬೇಕಪ್ಪ ನೀವು ಅಂದರೆ, ನಿಮ್ಮ ಇಷ್ಟು ದಿನ ನನಗೆ ಅವ್ರು ಏನು ಒಳ್ಳೇದು ಮಾಡಿದರು, ನನ್ನ ಗಂಡ ಇಷ್ಟು ದಿನ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ನನ್ನ ಹೆಂಡತಿ ಇಷ್ಟು ದಿನ ನನಗೋಸ್ಕರ ಎಷ್ಟೊಂದು ಕಷ್ಟಪಟ್ಟಿದ್ದಾಳೆ, ಇದೆಲ್ಲ ಯಾವ ಲೆಕ್ಕ, ಅವಳೇನೋ ಬೇಜಾರ್ದಲ್ಲಿ ಅಂದಿರ್ಬೋದು, ಅವನೇನೋ ಬೇಜಾರ್ದಲ್ಲಿ ಅಂದಿರ್ಬೋದು ಅಂತ ನೀವು ಒಂದು ಸಲ ನೀವು ಯೋಚನೆ ಮಾಡಿದರೆ ಯಾವುದೇ ಸಂಸಾರ ಕೂಡ ಹಾಳಾಗೋಲ್ಲ.
ಯಾವತ್ತೂ ಕೆಟ್ಟದ ಬಗ್ಗೆ ತಲೆ ಕೊಡಬೇಡಿ. ಯಾವತ್ತೂ ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಬಿಟ್ಕೊಡ್ಬಾರ್ದು, ಒಬ್ರನ್ನೊಬ್ರು ಬಿಟ್ಕೊಡ್ಬಾರ್ದು. ಇವಾಗ ಮೂರನೇ ವ್ಯಕ್ತಿ ಬಂದುಬಿಟ್ಟು ಈ ಥರ ಹೇಳಿದಾಗ ನೀವು ಬಿಟ್ಕೊಟ್ರಿ ಅಂದರೆ ಅದನ್ನೇ ಅವ್ರು ಅಸ್ತ ಅದನ್ನೇ ಅವರು ವೀಕ್ನೆಸ್ ಆಗಿ ತೊಗೊಂಡು ನಿಮ್ಮ ಮಧ್ಯೆ ತಂದಿಡ್ತಾರೆ. ಅದೇ ನೀವಿಬ್ಬರು ಗಂಡ ಹೆಂಡತಿ ಒಗ್ಗಟ್ಟಿಂದ ಇದ್ದರೆ, ಏ ಇವರು ಸ್ಟ್ರಾಂಗ್ ಇದ್ದಾರಪ್ಪ, ಇವರಿಬ್ಬರು ಮಧ್ಯೆ ನಾವು ಹೋದರೆ ನಾವು ಉಳಿತವ ಅಂತ ಅವರ ಮನಸ್ಥಿತಿಯಲ್ಲಿ ಬರುತ್ತೆ ಅಲ್ವಾ? ನಾವಿಬ್ಬರು ಸ್ಟ್ರಾಂಗ್ ಇರಬೇಕು. ಎಂಥದೇ ಸಿಚುವೇಶನ್ ಬಂದರೂ ನಾವಿಬ್ಬರು ನಾವು ನಮ್ಮನ್ನು ಬಿಟ್ಕೊಡ್ಬಾರ್ದು. ನಾನು ನನ್ನ ಗಂಡನನ್ನು ಬಿಟ್ಕೊಡ್ಬಾರ್ದು, ಗಂಡ ಆರಿಸ್ಕೊಂಡನು ಹೆಂಡತಿಯನ್ನು ಬಿಟ್ಕೊಡ್ಬಾರ್ದು. ಇದೇ ಒಗ್ಗಟ್ಟಿನ ಜೀವನ ಅಂದರೆ. ಆ ಸೊ ಈ ಈ ಥರ ಇದ್ದಾಗ ನಮ್ಮ ಸಂಸಾರ ಡೈವರ್ಸ್ ಅನ್ನೋ ಒಂದು ಹಂತಕ್ಕೆ ಬರಲ್ಲ. ಇವಾಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಒಂಚೂರು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಒಂಚೂರು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ತಗೊಳ್ಳಿ ಡೈವರ್ಸ್, ನನಗೆ ನೀನು ಇಷ್ಟ ಇಲ್ಲ, ನನಗೆ ನಿನಗೆ ನಾನು ಇಷ್ಟ ಇಲ್ಲ, ಇಷ್ಟೇ ಮುಗೀತು. ಅಲ್ಲಿಗೆ ತಂದೆ ತಾಯಿ ಪಾಪ ಕಷ್ಟಪಟ್ಟು ಮದುವೆ ಮಾಡಿ ಸಾಲನೋ ಸೋಲನೋ ಏನಾದರೂ ಮಾಡಿಬಿಟ್ಟು ನನ್ನ ಮಗಳು ಚೆನ್ನಾಗಿರಲಿ ಅಥವಾ ನನ್ನ ಮಗ ಚೆನ್ನಾಗಿರಲಿ ಅಂತ ಕಷ್ಟಪಟ್ಟು ಮದುವೆ ಮಾಡ್ತಾ ಇರ್ತಾರೆ. ಆದರೆ ಲಾಸ್ಟಲ್ಲಿ ನೀವು ಕೊಡೋದು ಇಷ್ಟೇ ಉತ್ತರ, ನನಗೆ ಅವನಿಷ್ಟ ಇಲ್ಲ, ನನಗೆ ಅವಳಿಷ್ಟ ಇಲ್ಲ, ಅಷ್ಟೇ. ಅಲ್ಲಿಗೆ ಚಾಪ್ಟರ್ ಕ್ಲೋಸ್ಡ್. ಆದರೆ ತಂದೆ ತಾಯಿ ನಿಮ್ಮ ಕಡೆಯಿಂದ ಮಖ ತೋರಿಸ್ಬೇಕಾಗತ್ತಾ? ನಿಮ್ಮ ಕಡೆಯಿಂದ ಅವರು ತಲೆ ಎತ್ತಿ ನಡಿಬೇಕಾಗತ್ತಾ? ಆಗಲ್ಲ, ಚಾನ್ಸೇ ಇಲ್ಲ. ತುಂಬ ಕಷ್ಟ ಆಗುತ್ತೆ. ಆದಷ್ಟು ಹಂಗಂತ ಹೇಳಿಬಿಟ್ಟು ನೀವು ಇಷ್ಟಪಟ್ಟಿರ್ತಕ್ಕಂತಹ ವ್ಯಕ್ತಿ ನಿಮ್ಮ ಅನುಮಾನ್ಸ್ ಅನುಮಾನದಿಂದ ನೋಡಿದರೆ, ನಿಮ್ಮ ಮೇಲೆ ದಿನಾ ಹಿಂಸೆ ಮಾಡಿದರೆ, ನಿಮ್ಮ ಮೇಲೆ ತುಂಬ ಟಾರ್ಚರ್ ಕೊಟ್ಟರೆ ಆ ಜಾಗದಲ್ಲಿ ಇರೋಕ್ಕೆ ಹೋಗಬೇಡಿ, ಅದನ್ನು ಕೂಡ ಹೇಳ್ತೇನೆ. ಬಟ್ ಸಣ್ಣ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಜಗಳ ಆದರೆ, ಸಣ್ಣ ಸಣ್ಣ ವಿಚಾರಕ್ಕೆ ಮನಸ್ತಾಪ ಆದರೆ ದಯವಿಟ್ಟು ಯಾರು ಕೂಡ ತಪ್ಪು ನಿರ್ಧಾರವನ್ನು ತಗೋಬೇಡಿ. ಆಮೇಲೆ ಎಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟೊಂದು ಜನ ವಿಷ ಕುಡಿತಾ ಇದ್ದಾರೆ, ನೇಣು ಹಾಕ್ಕೊಳ್ತಿದ್ದಾರೆ. ಇವೆಲ್ಲ ಏನಕ್ಕೆ ಅಲ್ವಾ? ಇರೋದೊಂದು ಜೀವನ. ದೇವರು ನಮಗೆ ಜೀವನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾನೆ ಅಂದಾಗ ಸಾಯೋಕೆ ನಾವ್ಯಾರು? ನಮಗೆ ರೈಟ್ಸ್ ಕೊಟ್ಟಿರೋದು ಯಾರು ಅಲ್ವಾ? ದೇವರು ನಮ್ಮನ್ನು ಕೊಟ್ಟಿ ಭೂಮಿಗೆ ಬಟ್ ಬಿಟ್ಟಿದ್ದಾನೆ ಅಂದರೆ ಅವನಾಗೆ ನಮ್ಮನ್ನು ಕರ್ಕೋಬೇಕು. ಅಲ್ಲಿವರೆಗೂ ನಾವು ಎದುರಿಸಿ ಪ್ರತಿಯೊಂದನ್ನು ಹಂತವನ್ನು ನಾವು ದಾಟಿ ಮುಂದಕ್ಕೆ ಹೋಗಬೇಕು. ಅದನ್ನು ಬಿಟ್ಟು ಸಾವೇ ನಮ್ಮ ಜೀವನ ಪರಿಹಾರ ಅಲ್ಲ. ಯಾರಾದರೂ ನಮಗೆ ತೊಂದರೆ ಮಾಡಿದ್ದಾರೆ ಅಂದರೆ ಅಂಥವ್ನ ಮುಂದೆ ನಾವು ಬದುಕಿ ತೋರಿಸ್ಬೇಕು. ಅದು ನಿಜವಾದ ಛಲ ಅಂದರೆ. ಅಂಥವ್ನ ಮುಂದೆ ನಾವು ಸತ್ತರೆ ಅವನ ಮುಂದೆ ನಾವು ಸೋತ ಹಾಗೆ, ಅವ್ರ ಮುಂದೆ ನಾವು ಸೋತ ಹಾಗೆ. ಹುಡುಗಿನೇ ಆಗಲಿ ಹುಡುಗನಿಗೆ ಆಗಲಿ ನಾನು ಹೇಳ್ತಾ ಇರೋದಿಷ್ಟೇ. ಒಬ್ಬ ವ್ಯಕ್ತಿ ನಿಮಗೆ ಹಿಂಸೆ ಮಾಡ್ತಾ ಇದ್ದಾನೆ, ಒಬ್ಬ ನಿಮಗೆ ಟಾರ್ಚರ್ ಮಾಡ್ತಾ ಇದ್ದಾನೆ ಅಂದರೆ ಅವನ ಮುಂದೆ ನೀವು ಬದುಕು ತೋರಿಸ್ಬೇಕು. ಅದನ್ನು ಬಿಟ್ಟು ಸಾವೇ ಒಂದು ಪರಿಹಾರ ಅಲ್ಲ. ದಯವಿಟ್ಟು ಯಾರು ತಪ್ಪಾಗಿ ಮೈಂಡನ್ನು ಯೂಸ್ ಮಾಡಿಕೊಂಡು ತಪ್ಪಾಗಿ ಹೆಜ್ಜೆಯನ್ನು ಇಡಬೇಡಿ ಯಾರು ಕೂಡ. ಆದಷ್ಟು ಒಳ್ಳೆಯದನ್ನೇ ಥಿಂಕ್ ಮಾಡಿ, ಬಿ ಪಾಸಿಟಿವ್ ಆಗಿರಿ ಅಂತ ಹೇಳ್ತಾ, ನನ್ನದಲ್ಲಿ ಮಾತಲ್ಲಿ ಏನಾದರೂ ನಿಮಗೆ ಬೇಜಾರಾದರೆ ನನ್ನನ್ನು ಕ್ಷಮೆ ಇರಲಿ. ಯಾಕೆಂದರೆ ಪ್ರತಿಯೊಬ್ಬರು, ನಾನು ಇದನ್ನು ಹೇಳಲೇಬೇಕು, ಯಾಕೆಂದರೆ ಪ್ರತಿ ಒಬ್ಬರು ಕೂಡ ಕೆಲವೊಬ್ಬರು ಹಾಗಾಗ್ತಾ ಇದ್ದಾರೆ. ತುಂಬ ಅವರಿಗೆ ನಿರ್ಧಾರಗಳು ತಗೊಳೋ ಕೆಪಾಸಿಟಿನೂ ಇರೋದಿಲ್ಲ. ಏನು ಏನಾಗಿ ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋ ನಿರ್ಧಾರ ತಗೊಳೋಷ್ಟು ಕೆಪಾಸಿಟಿನೂ ಕೆಲವೊಬ್ರು ಇರಲ್ಲ. ದಯವಿಟ್ಟು ಯಾರು ಕೂಡ ಆ ಥರದಕ್ಕೆ ಆ ಥರಕ್ಕೆ ಬುಟ್ಟಿ ಕೊಡಬೇಡಿ. ಆದಷ್ಟು ತಾಳ್ಮೆಯಿಂದ ಯೋಚನೆ ಮಾಡಿ. ಏನಕ್ಕಾದರೂ ಒಬ್ಬ ವ್ಯಕ್ತಿ, ಆ ಗಂಡನೇ ಆಗಲಿ ಹೆಂಡತಿ ಆಗಲಿ ಹೇಳಿದ್ದಾರೆ, ಏನಾದರೂ ಹೇಳಿದ್ದಾರೆ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳಿ, ಏನಕ್ಕೆ ಹೇಳಿರ್ಬೋದು ಅಂತ ಸ್ವಲ್ಪ ಹೊತ್ತು ಅದನ್ನು ಕಾಮಾಗಿ ಯೋಚನೆ ಮಾಡಿ. ನಿಮಗೆ ಕ್ವಶನ್ಗೆ ಆನ್ಸರ್ ಸಿಕ್ಕೇ ಸಿಗುತ್ತೆ. ಆದಷ್ಟು ಖುಷಿಯಾಗಿರಿ. ಆದಷ್ಟು ಮಕ್ಕಳಾದ ನಂತರ ತನ್ನ ಮಕ್ಕಳ ಜೊತೆ ನಿಮ್ಮ ಜೀವನವನ್ನು ಟೈಮ್ ಸ್ಪೆಂಡ್ ಮಾಡಿ. ಆದಷ್ಟು ಫ್ಯಾಮಿಲಿ ಜೊತೆ ಪ್ರಿಫರೆನ್ಸನ್ನು ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಎಲ್ಲರಿಗೂ ನನ್ನ ಚಾನಲನ್ನು ಯಾರು ಸಪೋರ್ಟ್ ಮಾಡಿಲ್ಲ, ನನ್ನ ಚಾನಲ್ಗೆ ಯಾರು ಕನೆಕ್ಟ್ ಆಗಿಲ್ಲ, ಸಬ್ ಆಗಿಲ್ಲ, ಪ್ಲೀಸ್ ಸಬ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಪಾಸಿಟಿವ್ ಸಹನಾ ಅನ್ನೋ ಚಾನಲನ್ನು. Thank you so much ಎಲ್ಲರಿಗೂ. Love you all. Bye bye.